ಹಾಯ್ ಎಲ್ಲರಿಗೂ ನಮಸ್ಕಾರ, ಸುರೇಖಾ ಕುಕ್ ಕನ್ನಡಗೆ ಸ್ವಾಗತ. ಇವತ್ತು ನಾವು ಶಂಕರಪಾಳೆ ರೆಸಿಪಿ ನೋಡೋಣ ಬರ್ರಿ. ಅರ್ಧ ಕಪ್ ನೀರು, ಅರ್ಧ ಕಪ್ ತುಪ್ಪ ತೆಗೆದುಕೊಂಡು, ಹಾಗೆ 1 ಕಪ್ ಸಕ್ಕರೆ ತೆಗೆದುಕೊಂಡು ಚೆನ್ನಾಗಿ ಕರಗಿಸಿಕೊಳ್ಳಿ. ಸಕ್ಕರೆ ಚೆನ್ನಾಗಿ ಕರಗಿದ ನಂತರ ಒಂದು ದೊಡ್ಡದಾದ ಪಾತ್ರೆಯನ್ನು ತೆಗೆದುಕೊಂಡು ಅದರಲ್ಲಿ ಸಕ್ಕರೆ ಕರಗಿಸಿದ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಅದನ್ನು ಆರಲು ಬಿಡಿ. ಅದು ಚೆನ್ನಾಗಿ ಆರಿದ ನಂತರ 2 ಕಪ್ ಮೈದಾ ಹಿಟ್ಟು ತೆಗೆದುಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಅದು ಚೆನ್ನಾಗಿ ಮಿಕ್ಸ್ ಆದ ನಂತರ ಅದನ್ನು 2 ಭಾಗವಾಗಿ ಮಾಡಿಕೊಂಡು 2 ಉಂಡೆಗಳಾಗಿ ವಿಂಗಡಿಸಬಹುದು. ಹಾಗೆ 2 ಉಂಡೆಗಳಾಗಿ ಮಾಡಿಕೊಂಡು ಚೆನ್ನಾಗಿ ಅದರಿಂದ ಚಪಾತಿಗಿಂತ ಸ್ವಲ್ಪ ದಪ್ಪನೆ ಲಟ್ಟಿಸಿಕೊಳ್ಳಿ. ಚೆನ್ನಾಗಿ ಲಟ್ಟಿಸಿಕೊಂಡು ಈಗ ನಾನು ಯಾವ ಥರ ಮಾಡಿಕೊಳ್ಳುತ್ತಾ ಇದ್ದೇನೆ ಅಲ್ಲವೇ, ಆ ಥರ ಮಾಡಿಕೊಂಡು ಚೆನ್ನಾಗಿ ಮತ್ತೊಮ್ಮೆ ಲಟ್ಟಿಸಿಕೊಳ್ಳಿ. ಚೆನ್ನಾಗಿ ಲಟ್ಟಿಸಿದ ನಂತರ ಒಂದು ಚಾಕುವನ್ನು ತೆಗೆದುಕೊಂಡು ಚೆನ್ನಾಗಿ ಕಟ್ ಮಾಡಿಕೊಳ್ಳಿ. ನೋಡಿ, ನಾವು ಯಾವ ಥರ ಕಟ್ ಮಾಡ್ಕೊತಾ ಇದ್ದೀವಿ ಅಲ್ವಾ,
ಅದೇ ಥರ ಎಲ್ಲವನ್ನು ಚೆನ್ನಾಗಿ ಕಟ್ ಮಾಡಿಕೊಳ್ಳಿ. ನೋಡಿ, ಈಗ ಅದೆಲ್ಲ ಚೆನ್ನಾಗಿ ಕಟ್ ಮಾಡಿದ ನಂತರ ನೋಡಿ ದಪ್ಪಗೆ ಆಗಿದೆ. ನೋಡಿ, ನಮ್ಮ ಶಂಕರಪಾಳೆ ನೋಡಿ ಎಷ್ಟು ಚೆನ್ನಾಗಿ ದಪ್ಪಗೆ ಆಗಿದೆ. ಎಲ್ಲವನ್ನು ಒಂದು ಪ್ಲೇಟ್ನಲ್ಲಿ ತೆಗೆದುಕೊಳ್ಳುತ್ತಿದ್ದೇನೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಮತ್ತೊಮ್ಮೆ ನೋಡಿ, ಈಗ ಎಲ್ಲವನ್ನು ತೆಗೆದುಕೊಂಡು ಸ್ವಲ್ಪ ಎಣ್ಣೆಯನ್ನು ಹಾಕಿ ಅದರಲ್ಲಿ ಚೆನ್ನಾಗಿ ಶಂಕರಪಾಳೆಯನ್ನು ಹಾಕಿ ಕೈ ಬಿಡದೆ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಚೆನ್ನಾಗಿ ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಕಲಸಿಕೊಂಡು ತೆಗೆದುಕೊಳ್ಳಿ.